ಆತ್ಮೀಯ ವೀಕ್ಷಕರೇ, ಈ ವಿಡಿಯೋ ಕೇವಲ ಮನರಂಜನೆಗಾಗಿ ಮಾಡಲಾಗಿದೆ. ಯಾರನ್ನಾದರೂ ನೋಯಿಸುವ ಉದ್ದೇಶ ಇಲ್ಲ ಮತ್ತು ದಯವಿಟ್ಟು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಡಿ. ಉತ್ತಮ ಧ್ವನಿ ಅನುಭವಕ್ಕಾಗಿ ದಯವಿಟ್ಟು ಹೆಡ್ಫೋನ್ ಹಾಕಿಕೊಳ್ಳಿ ಮತ್ತು ನಿಮ್ಮ ಸುರಕ್ಷತೆಗಾಗಿ ಇದು ಅತ್ಯಗತ್ಯ. ನಿಮ್ಮ ಮನೆಯವರ ಕೈಯಿಂದ ಚಪ್ಪಲಿ ಅಥವಾ ಪೊರಕೆ ಏಟು ಬಿದ್ರೆ ದಯವಿಟ್ಟು ನನ್ನ ಕೇಳಬೇಡಿ. ಒಂದು ರಿಕ್ವೆಸ್ಟ್, ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತೆ ನಿಮ್ಮ ಫೇವರಿಟ್ ಪಾರ್ಟ್ ಅನ್ನು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಓ ದೇವರೇ, ಇವತ್ತು ಇಂಟರ್ವ್ಯೂ ಪಾಸ್ ಮಾಡ್ಸಪ್ಪ ಸಾಕು.
ಸರಿ, ನಾನು ಅದನ್ನು ಮಾಡುತ್ತೇನೆ, ತೊಂದರೆ ಇಲ್ಲ. ನಾನು ಒಂದು ಇಂಟರ್ವ್ಯೂ
ತೆಗೆದುಕೊಂಡು ಸಂಜೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಬನ್ನಿ ಮಿಸ್ಟರ್ ಗುಂಡಣ್ಣನವರೇ. ನೀವು ಪಡೆದಿರುವ ಉನ್ನತ ಶಿಕ್ಷಣದ ಬಗ್ಗೆ ಹೇಳಿ. PhD. Great. ನೀವು ಡಾಕ್ಟರ್ ಡಿಗ್ರಿ ಪಡೆದಿದ್ದೀರಾ, ಬಹಳ ಸಂತೋಷ. ನಮ್ಮ ಕಂಪನಿಗೆ ನಿಮ್ಮಂಥ ವಿದ್ಯಾವಂತರೇ ಬೇಕಾಗಿದ್ದು. ಅದು ಹಾಗಲ್ಲ ಸಾರ್, PhD ಎಂದರೆ passed high school with difficulties ಎಂದು ಅರ್ಥ. ಆತ್ಮೀಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಚಾನೆಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ನನ್ನ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಅಲ್ಲಿವರೆಗೂ ನಗುನಗುತ್ತ ಇರಿ, ನಗ್ತಾ ಇರಿ, ನಗಸ್ತಾರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್.